ನಮ್ಮ ಜಗದೀಶ್ ಶೆಟ್ಟರ್ ಹೇಳ್ತಾರ ಬೆಳವಾನಂದ ಕರ್ಮಭೂಮಿ ನಾ ಏನು ಹೊರಗಿಂದ ಬಂದಿಲ್ಲ ನಾ ಇಲ್ಲೇ ಮನೆ ಮಾಡ್ತಾನೆ ಕರ್ಮಭೂಮಿ ಇದೆ ಪಾಪ ಆರು ಬೆಳವಾನಂದ್ ಶೆಟ್ಟರ್ ಅವ್ರನ್ನ ಹುಬ್ಬಳ್ಳಿ ಜನತೆ ಆವಿಷ್ಠ ಬಿಜೆಪಿ ಪಕ್ಷ ಯಾವುದೇ ಒಬ್ಬ ನಾಯಕ ರಾಜಕಾರಣದಲ್ಲಿ ಬಂದ ತಕ್ಷಣ ಅತ್ಯುನ್ನತ ಪದವಿಯನ್ನು ಏರ್ಬೇಕು ಅಂತ ಹೇಳಿ ಎಲ್ರಿಗೂ ಪ್ರಯತ್ನ ಮಾಡ್ತಾರೆ ಕರ್ಸಿನ ಕೊಟ್ಟಿದ್ದಾರೆ ಆರು ಬಾರಿ ಎಂ ಎಲ್ ಎಂತ ಬಿಜೆಪಿ ವಿರೋಧ ಪಕ್ಷದ ನಾಯಕರಾದ್ರು ಮಂತ್ರಿಗಳಾದರೂ ಮುಖ್ಯಮಂತ್ರಿಗಳಾದರೂ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾದರು ಇಷ್ಟೆಲ್ಲ ಸೀಟನ್ನು ಅನುಭವಿಸಿ ಈಗ ಆರು ಸರಿ ಗೆದ್ದಿಗೆ ಕಳಿಸಿದಂಥ ಜನರನ್ನ ಇದನ್ನು ಮಾಡಿ ಅವರೇ ಅವ್ರನ್ನ ಹೊರಗಡೆ ಹಾಕಿದ್ದಾರೆ ಹುಬ್ಳಿದಾರ್ ರೋಡ್ದವರೇ ಅವ್ರನ್ನ ಹೊರಗಡೆ ಹಾಕಿದ್ದಾರೆಲ್ಲ ಹೊರಗಡೆ ಹಾಕಿದವರು ಇಲ್ಲಿ ಬಂದು ಇದು ನನ್ನ ಕರ್ಮಭೂಮಿ ಕರ್ಮಭೂಮಿ ಅಂತಂದರೆ ಇನ್ನು ಆಮೇಲೆ ಸುಮ್ಮನೆ ಇರಬೇಕು ಈಗ ನಾಳೆ ನಾನು ಹೋಗಿ ಹುಬ್ಬಳ್ಳಿ ಧಾರೋಡ್ಗೆ ಹೋಗಿ ನಾನು ಕರ್ಮಭೂಮಿ ಅಂತಂದರೆ ಒಪ್ಕೋತಾರ ಜನ ನಾವೇನು ಹುಚ್ಚರಿದಿವಾನ್ ಬೆಳಗಾವಿ ಜಿಲ್ಲೆ ಜನ ಪಕ್ಕ ಮಾಡಕ್ ಬಂದ್ ಗೋಬ್ಯಾಕ್ ಶೆಟ್ಟರ್ ಅನ್ನುವಂತ ಒಂದು ಸ್ಲೋಗನ್ ಇದೆ ನಿಮಗೆ ಲಾಭ ಆಗಬಹುದ ಖಂಡಿತವಾಗಲೂ ಲಾಭ ಆಗುತ್ತೆ ಇದು ಗೋಬ್ಯಾಕ್ ಶೆಟ್ಟರ್ ಅನ್ನುವಂಥದ್ದು ಅವರ ಪಕ್ಷದ ಕಾರ್ಯಕರ್ತರೇ ಶುರು ಮಾಡಿದ್ದು ಅವರ ಪಕ್ಷದ ಕಾರ್ಯಕರ್ತರ ಸ್ವಾಭಿಮಾನಕ್ಕೂ ಪೆಟ್ಟು ಬಂದಿದೆ ಮತ್ತು ಇಡೀ ಬೆಳಗಾವಿ ಜಿಲ್ಲೆಯ ಜನರ ಸ್ವಾಭಿಮಾನ ಕೂಡ ಕಟ್ಟಿ ಬಂದಿದೆ ಇವತ್ತೊಂದು ಸ್ಟೇಟ್ಮೆಂಟ್ ಅವ್ರದ್ದು ನೋಡ್ತಾ ಇದ್ದೆ ನಾನು ಏನು ಮೋದಿಯವರು ವಾರಾ ಇದ್ದಾರೆ ಆಮೇಲೆ ಯಾರೋ ರಾಜ್ಯಸಭಾ ಮೆಂಬರ್ ಎಲ್ಲಿಂದನೂ ಆಗಿದ್ದಾರೆ ಮೋದಿ ಅಷ್ಟು ದೊಡ್ಡವರಾಗ ಇವರು ರಾಹುಲ್ ಗಾಂಧಿ ಅವರ ದೊಡ್ಡವರ ಏನ್ ಮಾಡಿದ್ದಾರೆ ಬೆಳಗಾವಿ ಜಿಲ್ಲೆಗೆ ಏನಾದ್ರೂ ಕೊಡುಗೆ ಇದರಿಯಾ ಅವರು ಬೆಳಗಾವಿ ಜಿಲ್ಲೆಗೆ ನಾಚಿಕೆ ಆಗ್ಬೇಕು ಕೋವಿಡ್ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಗೆ ತಮ್ಗೆಲ್ಲರಿಗೂ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾನೆ ಆಕ್ಸಿಜನ್ ಅಲಾಟ್ ಅಲಾಟ್ ಮಾಡಿದಂತ ಆಕ್ಸಿಜನ್ ಯಾಕಂದ್ರೆ ಹುಬ್ಳಿ ಧಾರವಾಡ ಜಿಲ್ಲೆಗೆ ಬೆಳಗಾವಿ ಜಿಲ್ಲೆನ ಹೋಲಿಸಿದ್ರೆ ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಜನಸಂಖ್ಯೆ ಇದೆ ಜಾಸ್ತಿ ಜನರಿಗೆ ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಮಗೆ ಆಕ್ಸಿಜನ್ನ ಹುಬ್ಳಿ ಹುಬ್ಳಿಧಾರ ತಗೊಂಡು ಹೋಗಿದ್ದಾರೆ ನಾನು ತಗೊಂಡು ಅಂದ್ರೆ ನಾನು ಹುಬ್ಳಿ ಮಾಡ್ತಾ ಇಲ್ಲ ಬಟ್ ಇವರು ಕರ್ಮಭೂಮಿ ಕರ್ಮಭೂಮಿ ಅಂತಾರಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿದ್ರು ಕರ್ಮಭೂಮಿಗೆ ಎಷ್ಟು ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ ಏನ್ ಮಾಡಿದ್ದಾರೆ ಇವರು ಬೆಳಗಾವಿಗೆ ಬಂದು ಕರ್ಮಭೂಮಿ ಅಂತ ಹೇಳಲಿಕ್ಕೆ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ